ಏ ನೋಡಾಕ ಮಸ್ತದ ಪೀಸ.
ಪರಮಾತ್ಮ ಪಾತ್ರ ಕೊಟ್ಟನ ಮಾಡಿ ನಾಟಕ, ಪಂಚ ಜ್ಞಾನೇಂದ್ರಿಯದಕ್ಕೆ ಒಳ್ಳೆ ಕಡಕ. ಸೂತ್ರಧಾರಿ ನಿಂತನ ಆಟ ಆಡಸಕ, ಮೇಲೋ ಕೇಳಂತ ಎಟ್ಟನ ಪರಕ. ಶಕುನಿ ಹಂಗ ಇಟ್ಟನ, ಶಕುನಿ ಹಂಗ ಇಟ್ಟನ ಕುಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟು ಕೊನೆಯಕ.
ಹೆಂಗ?
ಶಕುನಿ ಹಂಗ ಇಟ್ಟನ ಕುಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟು ಕೊನೆಯಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ, ಮತ್ತು ಎಷ್ಟು ದಿನ
ಕೈಬೇಕ?
ಬೀಳ್ಬ್ಯಾಡು ತಳಕ, ಮುಟ್ಟುದೆಲ್ಲೋ ಧಡಕ, ಸೊಮ್ಮೆ ರೋಸಾಯ್ತಿ ಸುಮಕ.
ಹಾಲಿಂದ ಹಾಲಿಗೆ ನೀರಿಂದ ನೀರಿಗೆ ತಿಳಿಸ್ಯಾನ ಲೆಕ್ಕ, ಸತ್ಯ ನ್ಯಾಯ ನೀತಿ ಮಾಡನ ತೂಕ. ಎರಡು ಪರಡೆ, ಎರಡು ಪರಡೆ ಮಾಡಿಟ್ಟನ ಸ್ವರ್ಗ ನರಕ, ಸತ್ರು ಬಿಡಲಿಲ್ಲ ಹೋದ್ರಿ ಯಮಲೋಕ. ಏನೇನ ತಂದಿರಂತ, ಏನೇನ ಮಾಡಿರಂತ ಹಚ್ಚನ್ ಕೇಳಕ, ನಾವೇ ಮಾಡಿದು ನಾವೇ ಉಂಡು ಹೋಗಬೇಕ.
ಏನು?
ಏನೇನ ಮಾಡಿರಂತ ಹಚ್ಚನ್ ಕೇಳಕ, ನಾವೇ ಮಾಡಿದು ನಾವೇ ಉಂಡು ಹೋಗ್ಬೇಕ.
ಕುಡಿಯೋ ಸಲುವಾಗಿ ದುಡಿತೆ, ದುಡದಷ್ಟ ಕುಡದ ಬರ್ತಿ. ಸುಳ್ಳು ಸುಳ್ಳ ಯಾಕ ಕುಡಿತಿ?
ಹೌದು.
ಅಂತದ ಏನಾಗೈತಿ?
ನಿಂಗ ಹೆಂಗ ಹೇಳಲಿ, ನಿಂಗ ಹೆಂಗ ಹೇಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೈತಿ ಕಿವ. ನಿಂಗ ಹೆಂಗ ಹೇಳಲಿ ಮನಸ್ಸಿನ ನೋವ,
ನೋವಿನ ಗಂಟಾಗೈತಿ ಕಿವ.
ನಿಷ್ಕಾಮ ಭಕ್ತಿ ಮಾಡು ತೊಳಿತದ ಕೊಳಕ, ಆಗ ಕಾಣತದ ಮುಖ ಬಹಳ ಲೋಕ. ಅವಗುಣ ಅಳದು ಬ್ರಹ್ಮ ಜ್ಞಾನ ಪಡಿಬೇಕ, ಬದಲ ಆಗತದ ಜೀವನ ದಿಕ್ಕ.
ಸತ್ಯದಿಂದ ನಿತ್ಯ, ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಲಿ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ.
ಏನು?
ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಲಿ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ, ಮುಟ್ಟುದೆಲ್ಲೋ ದಡಕ, ಸುಮ್ಮೇರು ಸಾಯ್ತಿ ಸುಮಕ.
ನಿಸ್ಸಂಗನಾಗಿ ದುಡಿಯೋ, ನಿಸ್ಸಂಗನಾಗಿ ದುಡಿಯೋ ಸತ್ಯ ಸಂಗಕ, ಕರ್ಮ ಕಳಕೊಂಡು ಆಗತ್ತಿದೆ ಕಡಿಕ.
ಸಂಗಕ.
ಕೇಳ್ರಿ ಹೊಗಳಲೂರ, ಕೇಳ್ರಿ ಹೊಗಳಲೂರ, ಕೇಳ್ರಿ ಹೊಗಳಲೂರ ಹತ್ತಿರ ಐತ ಯಾರಗಟ್ಟಿ ಬಲಕ, ಹತ್ತು ಭೀರಪ್ಪನ ಊರ ತುಂಬ ಬೆಳಕ. ಹೊಗಳ ಸೌಮ್ಯತ್ರನ, ಹೊಗಳ ಸೌಮ್ಯತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏನು?
ಹೊಗಳ ಸೌಮ್ಯತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಬಟ್ಟಿ ಅಂಗಡಿ ಪಾರು ಎಟ್ಟೆ ಏನದಾರು ಎಟ್ಟೇರ ಕೊಡ ಚೂರು. ಈ ಬ್ರ್ಯಾಂಡಿ ಬೇರು ಎಟ್ಟೆಲ್ಲ ನಾದಾರು ಅದಾವ ನೋಡ ಗುಟ್ಕ ಸ್ಟಾರು.
ನಿಸ್ಸಂಗನಾಗಿ ದುಡಿಯೋ ಸತ್ಯ ಸಂಗಕ, ಕರ್ಮ ಕಳ್ಕೊಂಡು ಆಗತ್ತಿದೆ ಕಡಿಕ.
ಆಗತ್ತಿದೆ.
ಮುಂದಿನ ಸಂದಿಗೆ ಅನ್ನ ಅನ್ನ ಅನುಭವ ತಮ್ಮ.
ಏನಂತ ಹೇಳವ?
ಏ ತಂಗಿ, ಅವ್ರ ಯಾನೋ ಅನ್ಲಿ ಬೇಕಾರ ಬಿಡ್ಲಿ, ನಮ್ಮ ಕಾಯಕ ಏನ್ ಮಾಡೋದೈತಿ ಮಾಡಬೇಕು ಅನ್ಬೋದು ಅವ ಕರೆ.
ಹ್ಞೂ ಹ್ಞೂ. ಏ ಅನುಭವ ಯಾಕ ಅತ್ತೆ ಅತ್ತಾನ.
ಆ ಇವನ್ ಚಟ ಅದಾವ ನನಗೆ ಗೊತ್ತದ ಅಂತ ನಾನು.
ನಿಮ್ಮ ಅಣ್ಣನ ಚಟ ನಮಗ್ ಕುಣ್ಣಿಲ್ಲ, ಹಗ್ಗ ತುಳು ಚಟ.
ಯಾರಿಗೆ ಮನಸ್ಸಿಗೆ ಪೆಟ್ಟ ಹತ್ತಿರ್ತಲ್ಲ ಅವ್ರಿಗೆ ಗಾಯ ಆಗಿರ್ತದ.
ಯಾರಿಗೆ ಮೂಳೆ ಚುಚ್ಚಿರಲ್ಲ ಅವ್ರಿಗೆ ಬೇಡ ಆಗೋದು.
ಒಂದು ಸಂದರ್ಭದಾಗ ಹಿಂಗೆ ಕಾರ್ಕಲ್ ಜಾಕ್ರಿ ಕಕ್ಕಾರಿಗೆ ನನಗೆ ಕಾರ್ಯಕ್ರಮ ಇತ್ತಮ್ಮ, ಎಲ್ಲಿ ಅಕ್ಕಲಕೋಟ ತಾಲೂಕಿನಾಗ
ಅಕ್ಕಲ್ಕೋಟ್ ತಾಲೂಕ್ ಕಾರ್ಯಕ್ರಮ ನಡೆದಿದ್ದೇವ.
ನಡೆದಿತ್ತು. ಎಲ್ಲಾ ಮಾಳಿಂಗರಾಯನ ಮಟ್ಟ ಮನಿ ಗ್ಯಾಂಗನೇ ಇತ್ತು, ಎಲ್ಲ ನಮ್ಮದೇ ಕಂಪನಿ ಇತ್ತಲ್ಲಿ.
ಎಲ್ಲ ನಮ್ಮ ರೈತರು.
ಇತ್ತ ಕರ ಕಾಕ ಹಾಡು ಸಂದರ್ಭದಾಗ ಏ ನೀನ್ ಹಾಡ್ತಿ ಬಿಡು ಸುಮ್ಮ ಅಂದ್ರ ಅವರು.
ಜಾಕೀರ್ ಸಾಹೇಬ್ರಿಗೆ.
ಯಾನ ಒಂದೇ ಶಬ್ದ ಯಾನು, ಏ ನೀನ್ ಹಾಡ್ತಿ ಬಿಡು ಅಂದ್ರ ಅವ್ರು.
ಜಾಕೀರ್ ಸಾಹೇಬ್ ಹೌದು
ಬರೀ ಇಟ್ಟು ಒಂದೇ ಶಬ್ದ ಒಂದೇ ಸಂದಿಗೆ ಅಂದದಕ್ಕ ಬೆಳತನ ಏನಾಯ್ತು ಕಾರ್ಯಕ್ರಮ ಹೊಲಸಾಗಿ ಹೊಲಸ ಹೋಗಿ ಹೋಗಿತ್ತು.
ಹೌದು. ಅದು ಕಾರ್ಯಕ್ರಮನೇ ಹೊಲಸ.
ಅವ್ರ ಕಾಕ ಎಟ್ಟು ಕಂಟ್ರೋಲ್ ಮಾಡ್ಕೊಂಡ್ರು ಮನಸ್ಸು ಕಂಟ್ರೋಲ್ ಬರ್ಲಿಲ್ಲ. ಅವ್ರ ಅಂದ್ರೆ ನೇರವಾಗಿ ಅಂದ್ರೆ ನಾ ಎಟ್ಟು ಕಂಟ್ರೋಲ್ ಮಾಡ್ಕೊಂಡ್ಕರೆ ಮನಸ್ಸು ಬರ್ಲಿಲ್ಲ ಅಂತೇಳಿ.
ಮನಸ್ಸ ಭಾಳ. ಹೌದು.
ಬೆಳಗ್ಗೆ ಎದ್ದ ಹಂಗ ಯಾರ್ಯಾರಿಗೋ ಒಬ್ರು ಕಲಾವಿದರು ಊರಿಗೆ ಬಂದಿರ್ತಾರಪ್ಪ, ನಾವೇನ ಲೇಟ್ ಮಾಡಬೇಕು ಹಂಗ ಮಾಡ್ಬೇಕು ಹಿಂಗ್ ಬಂದಿರುದಿಲ್ಲ.
ಹೌದು.
ಯಾಕಂದ್ರೆ ಒಂದು ಅನಿವಾರ್ಯ ಟೈಮ್ದಾಗ ಆಗಿರ್ತಾವ ನಾವು ಕರೆಕ್ಟ್ ಒಂದೊಂದು ಸಂದರ್ಭದಾಗ. ಈ ಕಡೆ ಇಲ್ಲೇ ನಮ್ಮ ಬೆಳಗಾವಿ ಜಿಲ್ಲೆ 10:30 11 ಗಂಟೆಗೆ ಹೋಗಿದ್ವಿ ನಾವು.
ಹೋಗ್ಯಾವ ಕರೆ.
ನಾವು 8 ಗಂಟೆಗೆ ಟೈಮ್ ಮಾತು ಕೊಟ್ಟು ಅಷ್ಟು ಟೈಮ್ಗೆ ಬಂದಿದ್ವಿ. ಎಲ್ಲಾದ್ರೂ ಕಡೆ ಎಲ್ಲಿ ಮಾತು ಕೊಟ್ಟ ಪ್ರಕಾರ ಅಷ್ಟು ಗಂಟೆ ಕರೆಕ್ಟ್ ಇರ್ತದೆ ಮುಗುಳಾಳೆ ಮೇಳ.
ಕರೆ ಮಾತಾಡೋರು ಇಲ್ಲೇ ಅದಾರ. ಕರೆ ಅವ್ರು ಮಾತಾಡ್ಬೇಕಂತ ಮಾತಾಡಿಲ್ಲ, ಅವ್ರು ಒಳಗಿನ ಹೋಗ್ಯಾನವ್ರು ಇಲ್ಲೇ ಅದಾರ.
ಹಿಂಗಂದಿ ಅವ ಭಗವಂತ ಮಾತಾಡ್ಸಕಚ್ಚನಂದಿ.
ಬಬಲಾದ ಮುದ್ದೆ ಒಳಗಿದ್ದ ದುನಿಯಾದ ಮಾತಾಡ್ರು.
ಎಲ್ಲಿ ಅವೇನು ಮಾತಾಡ್ಸಿದ್ ಎಲ್ಲಿ ತಮ್ಮ ಹೊತ್ತು ಹೊಂಡುತನ ನನ್ನಪ್ಪ ಬೀರಸಿದ್ದನ ಸೇವಾ ಎಟ್ಟರ ಮಟ್ಟಿಗೆ ನೆಲಕ್ತದಲ್ಲ ಅಟ್ಟರ ಮಟ್ಟಿಗೆ ನಾವು ಹೊತ್ತೊಂಡುತನ ನಮ್ಮ ಕಾಯಕ ಮಾಡೋಣ ಅನ್ನುವಂಥ ಮಾತನ್ನ ಸ್ವಲ್ಪದಲ್ಲಿ ಸ್ವಲ್ಪ ಮಾಡೋಣ.
ನಮಗಟ್ಟ.
ಮುಂದಿನ ನಾಳೆ ನೀವು ಯಾನು ಜಗದಾಡ್ತೀರಿ ಜಗದಾಡಕ್ಕಿರಿ ಅಲ್ಲಿ.
ಈಗ ಏನ್ ಬೈತಿರ್ ಬೈರ ಮತ್ತೆ ಹೇಳ್ತಾ.
ಇವತ್ತು ಯಾನು ಬೈತಿರಿ ಬೇರೆ ಇವತ್ತ?
ಹಾ, ಬೇಕಾ ಪರ್ಮಿಷನ್ ನಾನು ನಾಳೆಗೆ ಅನ್ಕ ನಿಮ್ನ ಏನ್ ಹೇಳುವ ಹೇಳವ.
ಹಾ, ಏ ನೀ ಸಮಾಧಾನ ಕೇಳು, ಇನ್ನ ಕೇಳು. ನಿಸ್ಸಂಗನಾಗಿ ದುಡಿಯೋ ಸತ್ಯ ಸಂಗಕ್ಕ ಕರ್ಮ ಕಳಕೊಂಡು ಆಗತಿದಿ ಕಡಿಕ. ಹೇಳ್ರಿ ಮಗುಳಲೂರ, ಹೇಳ್ರಿ ಮಗುಳಲೂರ ಹತ್ತಿ ರೈತ ಯರಗಟ್ಟಿ ಬಲಕ ಅತ್ತಿ ಮಾಳಪ್ಪನ ಊರು ತುಂಬ ಬೆಳಕ. ಮಗುಳರ ಸೌಮ್ಯತ್ರನ, ಮಗುಳರ ಸೌಮ್ಯತ್ರ ಕೈ ಕೌತುಕ ಎಲ್ಲ ಹೈಕೋರ್ಟ್ನಿಂದ ಹೊರದಂಗ ಸಿಕ್ಕ.
ಏ
ಮಗುಳರ ಸೌಮ್ಯತ್ರ ಕೈ ಕೌತುಕ ಎಲ್ಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಇಳಿಬ್ಯಾಡೋ ತಳಕ ಮುಟ್ಟಲಿಲ್ಲ ದಳಕ
ನೀರು ಸಾಧ್ಯ ಸುಮಗ.
ಆ
ಹೆಜ್ಜೆ ಇಡಲಿಲ್ಲ ನೋಡಿಕೊಂಡ, ಹೆಜ್ಜೆ ಇಡಲಿಲ್ಲ ನೋಡಿಕೊಂಡ, ಅತ್ತರ ಏನಾತ ಬಳ್ಕೊಂಡ. ಅಗಸ್ಯಾಗ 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 ನಿಂತ ಅಳಗಡ ಗೆಳತಿ ಬಗಸ್ಯಾಗ ಕಣ್ಣೀರ ಹಿಡ್ಕೊಂಡ. ಮಾರಿ ನೋಡಿರ ಮುಗಿಲ ಹರದ ಬೆದ್ದಂಗ ಕಡ್ಕೊಂಡ ಕಡ್ಕೊಂಡ ಕಡ್ಕೊಂಡ.
ಬಿದ್ದಂಗ ಆಗ್ಯದ ಕಡ.
ಗೆಳತಿ ಆಗ್ಯದ ಕಡ್ಕೊಂಡ.